Vajraksha News, ಇದು ಸತ್ಯದ ಬೆಳಕು. ಕಬ್ಬು ತುಂಬಿದ ಲಾರಿಗೆ ಹಿಂಬದಿಯಿಂದ ಬೈಕ್ ಡಿಕ್ಕಿ, ಬೈಕ್ ಸವಾರ ಸಾವು. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಮಾರ್ಕೆಬ್ಬಿನಹಳ್ಳಿ ಕ್ರಾಸ್ ಬಳಿ ಈ ಘಟನೆ ಸಂಭವಿಸಿದೆ. ಹನುಮಂತ ಪಾಳ್ಯದ್, ವಯಸ್ಸು 21, ಮೃತಪಟ್ಟ ದುರ್ದೈವಿ. ಮೃತ ಹನುಮಂತ ಸಾತಿಹಾಳ ಗ್ರಾಮದ ನಿವಾಸಿಯಾಗಿದ್ದಾನೆ. ದೇವರಹಿಪ್ಪರಗಿ ಪಟ್ಟಣದಿಂದ ಸ್ವಗ್ರಾಮ ಸಾತಿಹಾಳಗೆ ಹೋಗುವ ವೇಳೆ ಈ ಅಪಘಾತ ಸಂಭವಿಸಿದೆ. ಕಬ್ಬು ತುಂಬಿದ ಲಾರಿಗೆ ಬೈಕ್ ಡಿಕ್ಕಿ ಹೊಡೆದ ಹನುಮಂತ. ಈ ವೇಳೆ ತಲೆಗೆ ತೀವ್ರ ಗಾಯವಾಗಿ ರಕ್ತಸ್ರಾವದಿಂದ ಹನುಮಂತ ಸಾವನ್ನಪ್ಪಿದ್ದಾನೆ. ದೇವರಹಿಪ್ಪರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. Vajraksha News report, Mehboob Guntakal, Devarahipparagi.
ಹೊಡೆದ್ಬಿಟ್ಟಲ್ಲ ಗಾಡಿ.
Vajraksha News, ಇದು ಸತ್ಯದ ಬೆಳಕು.